ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ರಾಸಾಯನಿಕ ಕ್ರಿಯೆಗಳು ಹಾಗೂ ಸಮೀಕರಣಗಳು ಪಾಠದಲ್ಲಿ ಬರುವ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವ ವಿವಿಧ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಪುಸ್ತಕದಲ್ಲಿ ವಿವರಿಸಿದ ವಿಧಾನದ ಜೊತೆ ಇನ್ನೊಂದು ಸರಳ ವಿಧಾನದಿಂದ ಯಾವ ರೀತಿ ಸಮೀಕರಣ ಸರಿದೂಗಿಸುವುದು ಎಂಬುದನ್ನು ನೋಡೋಣ. ಮೊದಲನೇ ಹಂತದಲ್ಲಿ ಸಮೀಕರಣ ಸರಿದೂಗಿಸುವ ಮೊದಲ ಹಂತವಾಗಿ ನೀಡಿರುವ ಸಮೀಕರಣದ ಎರಡೂ ಬದಿಯಲ್ಲಿರುವ ರಾಸಾಯನಿಕ ಅಣುಸೂತ್ರದ ಸುತ್ತಲೂ ಆವರಣವನ್ನು ಹಾಕಿಕೊಳ್ಳಬೇಕು. ಸಮೀಕರಣ ಶಾಬ್ದಿಕ ರೂಪದಲ್ಲಿದ್ದರೆ ಅದನ್ನು ಅನುಸೂತ್ರ ರೂಪದಲ್ಲಿ ಬರೆದುಕೊಳ್ಳುವುದು. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶಾಬ್ದಿಕ ರೂಪದಲ್ಲಿರುವ ರಾಸಾಯನಿಕ ಹೆಸರುಗಳನ್ನು ಯಾವ ರೀತಿ ಅನುಸೂತ್ರದಲ್ಲಿ ಬರೆದುಕೊಳ್ಳುವುದು ಎಂಬುದರ ವಿವರಣೆಯ ವಿಡಿಯೋ ಲಿಂಕನ್ನು ನೀಡಲಾಗಿದೆ. ಅದನ್ನು ತಾವು ನೋಡಿಕೊಳ್ಳಬಹುದು ಮಕ್ಕಳೇ. ಈಗ ಸಮೀಕರಣದ ಸುತ್ತ ಆವರಣ ಹಾಕಿಕೊಳ್ಳುವ ಉದ್ದೇಶ ಆವರಣದ ಒಳಭಾಗದಲ್ಲಿರುವ ಯಾವುದೇ ಅಣುಸೂತ್ರದ ಅಂಕಿ ಅಂಶಗಳನ್ನು ಬದಲಾಯಿಸಬಾರದು. ಏನೇ ಬದಲಾವಣೆಗಳಿದ್ದರೂ ಬದಲಿಸಲು ಆವರಣ ಹೊರಭಾಗದಲ್ಲಿ ಬದಲಾಯಿಸುವುದು. ಎರಡನೇ ಹಂತದಲ್ಲಿ ನೀಡಿರುವ ಕಚ್ಚಾ ಸಮೀಕರಣದ ಪ್ರತಿವರ್ತಕ ಭಾಗ ಅಂದರೆ ಸಮೀಕರಣದ ಬಾಣದ ಗುರುತಿನ ಎಡಭಾಗ ಎಲ್ ಎಚ್ ಎಸ್ ಹಾಗೂ ಉತ್ಪನ್ನ ಭಾಗ ಅಂದರೆ ಬಾಣದ ಗುರುತಿನ ಬಲಭಾಗ ಆರ್ ಎಚ್ ಎಸ್ದಲ್ಲಿರುವ ಧಾತುಗಳ ಪರಮಾಣುಗಳ ಸಂಖ್ಯೆಗಳನ್ನು ಬರೆದಿಟ್ಟುಕೊಳ್ಳುವುದು. ಇದರಿಂದ ಯಾವ ಧಾತುಗಳ ಪರಮಾಣುಗಳ ಸಂಖ್ಯೆಗಳನ್ನು ಬದಲಾಯಿಸಬೇಕು ಎಂದು ತಿಳಿಯುತ್ತದೆ. ಈಗಿರುವ ಸಮೀಕರಣದಲ್ಲಿ ಕಬ್ಬಿಣ ಎಫಿ ಧಾತುವಿನ ಪರಮಾಣುಗಳು ಪ್ರತಿವರ್ತಕದಲ್ಲಿ ಕೇವಲ ಒಂದು ಇದ್ದು ಉತ್ಪನ್ನದಲ್ಲಿ ಮೂರು ಇದೆ. ಅದೇ ರೀತಿ ಹೈಡ್ರೋಜನ್ ಪರಮಾಣುಗಳು ಪ್ರತಿವರ್ತಕದಲ್ಲಿ ಎರಡಿದ್ದು ಉತ್ಪನ್ನದಲ್ಲಿ ಎರಡಿದೆ. ಆಕ್ಸಿಜನ್ ಪರಮಾಣುಗಳು ಪ್ರತಿವರ್ತಕದಲ್ಲಿ ಒಂದಿದ್ದು ಉತ್ಪನ್ನದಲ್ಲಿ ನಾಲ್ಕು ಇದೆ ಎಂಬುದು ಈ ಒಂದು ಸಮೀಕರಣದಿಂದ ನಮಗೆ ತಿಳಿದು ಬರ್ತದೆ. ಮುಂದಿನ ಹಂತದಲ್ಲಿ ಅತಿ ಹೆಚ್ಚಿನ ಪರಮಾಣುಗಳನ್ನು ಹೊಂದಿರುವ ಧಾತುಗಳಿಂದ ಸರಿದೂಗಿಸುವಿಕೆಯನ್ನು ನಾವು ಪ್ರಾರಂಭಿಸಬೇಕು. ಸಮೀಕರಣದಲ್ಲಿ ಉತ್ಪನ್ನದ ಭಾಗದಲ್ಲಿ ಆಕ್ಸಿಜನ್ ನಾಲ್ಕು ಇದೆ, ಪ್ರತಿವರ್ತಕದಲ್ಲಿ ಒಂದು ಇದೆ. ರಾಶಿ ಸಂರಕ್ಷಣಾ ನಿಯಮದ ಪ್ರಕಾರ ಪ್ರತಿವರ್ತಕದ ಭಾಗದಲ್ಲಿ ಎಚ್ ಟು ಒ ಪಕ್ಕದಲ್ಲಿ ಆವರಣದ ಹೊರಭಾಗದಲ್ಲಿ ನಾಲ್ಕನ್ನು ಇಡುವುದರ ಮೂಲಕ ಎರಡೂ ಭಾಗದಲ್ಲಿ ಆಕ್ಸಿಜನನ್ನು ಸರಿದೂಗಿಸಿದಂತಾಗುತ್ತದೆ. ನಾಲ್ಕನೇ ಹಂತದಲ್ಲಿ ಭಾಗಶಃ ಸರಿದೂಗಿಸಿದ ಸಮೀಕರಣದಲ್ಲಿನ ಹೈಡ್ರೋಜನ್ ಈಗಾಗಲೇ ಆಕ್ಸಿಜನ್ ಸರಿದೂಗಿಸುವಿಕೆಯಿಂದ ವ್ಯತ್ಯಾಸವಾಗಿ ಪ್ರತಿವರ್ತಕದಲ್ಲಿ ಹೈಡ್ರೋಜನ್ ಎಂಟಾಗಿದೆ. ಇದನ್ನು ಸರಿದೂಗಿಸಲು ಉತ್ಪನ್ನದಲ್ಲಿ ಹೈಡ್ರೋಜನ್ ಅಂದರೆ ಎಷ್ಟು ಅಣುವಿನ ಪಕ್ಕದಲ್ಲಿ ಆವರಣದ ಹೊರಭಾಗದಲ್ಲಿ ನಾಲ್ಕನ್ನು ಗುಣಿಸಬೇಕು. ಇದರಿಂದ ಎರಡೂ ಬದಿಗೆ ಹೈಡ್ರೋಜನ್ ಪರಮಾಣುಗಳು ಸರಿದೂಗಿದಂತಾಗುತ್ತದೆ.
ಐದನೇ ಹಂತದಲ್ಲಿ ಸರಿದೂಗದೆ ಉಳಿದ ಇನ್ನೊಂದು ಧಾತು ಎಫ್ ಇ, ಕಬ್ಬಿಣ. ಪ್ರತಿವರ್ತಕದಲ್ಲಿ ಒಂದು, ಉತ್ಪನ್ನದಲ್ಲಿ ಮೂರು ಪರಮಾಣುಗಳನ್ನು ಹೊಂದಿದೆ. ಇದನ್ನು ಸರಿಪಡಿಸಲು ಅಥವಾ ಸರಿದೂಗಿಸಲು ಪ್ರತಿವರ್ತಕದಲ್ಲಿ ಎಫ್ ಇ ಪಕ್ಕದಲ್ಲಿ ಆವರಣದ ಹೊರಭಾಗದಲ್ಲಿ ಮೂರನ್ನು ಗುಣಿಸಿದಲ್ಲಿ ಎರಡೂ ಬದಿಗೆ ಕಬ್ಬಿಣ ಸರಿದೂಗಿದಂತಾಗುತ್ತದೆ. ಇನ್ನು ಆರನೇ ಹಂತದಲ್ಲಿ ಸಮೀಕರಣದ ಎರಡೂ ಬದಿಗೆ ಧಾತುಗಳ ಪರಮಾಣುಗಳ ಸಂಖ್ಯೆಗಳು ಸರಿದೂಗಿಸಲ್ಪಟ್ಟಿವೆಯೇ ಎಂಬುದನ್ನು ಮತ್ತೊಮ್ಮೆ ಖಾತ್ರಿಪಡಿಸಿಕೊಳ್ಳಬೇಕು. ಎಲ್ಲವೂ ಸರಿಯಾಗಿದ್ದರೆ ಏಳನೇ ಹಂತದಲ್ಲಿ ಸಮೀಕರಣದ ಎರಡೂ ಬದಿಯಲ್ಲಿರುವ ರಾಸಾಯನಿಕಗಳ ಭೌತ ಸ್ಥಿತಿಯನ್ನು ನಮೂದಿಸುವುದು. ಘನವಾಗಿದ್ದರೆ ಎಸ್ ಅಂದರೆ ಸಾಲಿಡ್, ದ್ರವವಾಗಿದ್ದರೆ ಎಲ್ ಅಂದರೆ ಲಿಕ್ವಿಡ್, ಅನಿಲವಾಗಿದ್ದರೆ ಗ್ಯಾಸ್ ಜಿ ಎಂದು ಬರೆಯುವುದು. ಇಲ್ಲಿಗೆ ಮೊದಲನೇ ವಿಧಾನದಿಂದ ಯಾವ ರೀತಿ ಸಮೀಕರಣ ಸರಿದೂಗಿಸಬಹುದು ಎಂದು ನಾವು ತಿಳಿದುಕೊಂಡೆವು. ಈಗ ಎರಡನೇ ವಿಧಾನದ ಬಗ್ಗೆ ನೋಡೋಣ. ಈಗ ಸ್ಕ್ರೀನ್ ಮೇಲೆ ಏನು ಸಮೀಕರಣ F E plus H two O gives F E three O four plus H two ಇದೆ. ಇದರಲ್ಲಿ ಉತ್ಪನ್ನದಲ್ಲಿ ಆಕ್ಸಿಜನ್ ನಾಲ್ಕಿದೆ, ಪ್ರತಿವರ್ತಕದಲ್ಲಿ ಒಂದು ಇದೆ. ಅದಕ್ಕೆ ಪ್ರತಿವರ್ತಕದಲ್ಲಿ ಆಕ್ಸಿಜನ್ ಪರಮಾಣುಗಳು ನಾಲ್ಕು ಆಗಬೇಕಾದರೆ ನಾನು ಎಚ್ ಟು ಒ ಅಣುಗಳನ್ನು ನಾಲ್ಕು ಸಾರಿ ಕೂಡಿಸಿಕೊಳ್ತೇನೆ. ಆಗ ಎರಡೂ ಬದಿ ಆಕ್ಸಿಜನ್ ನಾಲ್ಕಾದವು. ಆದರೆ ಎಚ್ ಟು ಒ ಅಣುಗಳು ಪ್ರತಿವರ್ತಕದಲ್ಲಿ ನಾಲ್ಕು ಆಗಿದ್ದರಿಂದ ಉತ್ಪನ್ನದಲ್ಲೂ ನಾಲ್ಕು ಎಚ್ ಟು ಅಣುಗಳನ್ನು ನಾನು ಹಾಕ್ತೀನಿ. ಈಗ ಎರಡೂ ಬದಿಯಲ್ಲಿ ಎಚ್ ಪರಮಾಣುಗಳು ಎಂಟಾದವು, ಅಂದರೆ ಹೈಡ್ರೋಜನ್ ಪರಮಾಣುಗಳು ಎಂಟಾದವು. ಕೊನೆಯದಾಗಿ ಉತ್ಪನ್ನದಲ್ಲಿ ಮೂರು ಎಫ್ ಇ ಧಾತುವಿನ ಪರಮಾಣುಗಳಿವೆ. ಅದಕ್ಕೆ ಪ್ರತಿವರ್ತಕದಲ್ಲೂ ಎರಡು ಎಫ್ ಇ ಪರಮಾಣುಗಳನ್ನು ಈಗಾಗಲೇ ಇದ್ದ ಒಂದು ಎಫ್ ಇ ಪರಮಾಣುವಿನೊಂದಿಗೆ ಸೇರಿಸಿದರೆ ಸಮೀಕರಣದ ಎರಡೂ ಬದಿ ಸರಿದೂಗುತ್ತೆ. ಇದು ಸಮೀಕರಣ ಸರಿದೂಗಿಸುವ ಎರಡನೇ ವಿಧಾನ. ಮಕ್ಕಳೇ, ಇಲ್ಲಿಯವರೆಗೆ ಸಮೀಕರಣವನ್ನು ಸರಿದೂಗಿಸುವ ಎರಡು ವಿಧಾನಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮಗೆ ಯಾವ ವಿಧಾನ ಅತಿ ಸರಳ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.